ಇಂಡಿ ಪಟ್ಟಣದ ಕುಂಬಾರ ಓಣಿ ರಸ್ತೆಯ ಬಗ್ಲೆ ಪ್ಲಾಟದ ಖುಲ್ಲಾ ಜಾಗದಲ್ಲಿ ನಿಲ್ಲಿಸಿದ ವಾಹನದಲ್ಲಿ 2590 kg ಪಡಿತರ ಅಕ್ಕಿ ಅವಶ್ಯ. ಇದರ ಮೌಲ್ಯ 75,110 ರೂಪಾಯಿಗಳು. ಹೌದು ವೀಕ್ಷಕರೇ, ಇದು ಎಲ್ಲಿ ಹಕೀಕತೆ ನಡೆಯಿತು, ಯಾವಾಗ, ಯಾರು ಅನ್ನುತ್ತೀರಾ? ಹಾಗಾದರೆ ಪಿನ್ ಟು ಪಿನ್ ಮಾಹಿತಿ ವೀಕ್ಷಕರಿಗಾಗಿ ಇದೆ, ಹಾಗಾದರೆ ಕೇಳಿ. ದಿನಾಂಕ 17/8/2025ರಂದು ಮಧ್ಯಾಹ್ನ 2 ಗಂಟೆ 25 ನಿಮಿಷಕ್ಕೆ ಆಹಾರ ನಿರೀಕ್ಷಕರಾದ ಪರಮಾನಂದ್ ಹೂಗಾರ್ ಮತ್ತು ಪೊಲೀಸ್ ಇನ್ಸ್ಪೆಕ್ಟರಾದ ಪ್ರದೀಪ್ ಬಿಸಿಯವರು ತಮ್ಮ ಸಿಬ್ಬಂದಿಯಾದ ನಾರಾಯಣ ಶೆಟ್ಟಪ್ಪ ರಾಠೋಡ್ ಪಂಚರು ಅವರೊಂದಿಗೆ ಮಳಿಗೆಪ್ಪ K Poojary CHC 1895, PT Rathod CHC 1179, CS Rathod CPC 1575, JS Nilure CPC 627 ಇವರೆಲ್ಲರೂ ಸೇರಿಕೊಂಡು ಬಲೆ ಬೀಸಿದಾಗ ಇಂಡಿ ಪಟ್ಟಣದ ಕುಂಬಾರ ಓಣಿ ರಸ್ತೆಯ ಬಗಲಿ ಪ್ಲಾಟದ ಖುಲ್ಲಾ ಜಾಗದಲ್ಲಿ ಟಾಟಾ ಕಂಪ್ನಿಯ ಯೋಧ 1700 ಪಿಕಪ್ ಗೂಡ್ಸ್ ವಾಹನದಲ್ಲಿ, ಅಂದರೆ ವಾಹನ ನಂಬರ್ KA 28 AA 6524 ನಿಂತಿದ ವಾಹನದಲ್ಲಿ ಪಡಿತರ ಅಕ್ಕಿ ತುಂಬಿದ ಚೀಲಗಳು ಇರುವ ಬೃಹದಾಕಾರದ ತಿಮಿಂಗಲು ಸಿಕ್ಕೇ ಬಿಟ್ಟಿತು. ವಾಹನದಲ್ಲಿ ಪಡಿತರ ಅಕ್ಕಿಯ ಒಟ್ಟು ಚೀಲಗಳು ಎಷ್ಟಿವೆ ಅಂತ ಪ್ರಶ್ನೆನ ವೀಕ್ಷಕರೇ? ಹಾಗಾದರೆ 55 ಚೀಲಗಳು ಆ ವಾಹನದಲ್ಲಿ ತುಂಬಿ ಇಟ್ಟಿದ್ದರು. ಇದರ ಒಟ್ಟು ತೂಕ ಎಷ್ಟು ಅನ್ನುತ್ತೀರಾ? 2590 kg. ಹಾಗಾದರೆ ಇದರ ಮೌಲ್ಯ ಎಷ್ಟು ಅಂತ ಲೆಕ್ಕ ಹಾಕುತ್ತೀರಾ? 75,110 ರೂಪಾಯಿಗಳು. ನೋಡಿ ವೀಕ್ಷಕರೇ, ಬಡವರಿಗಾಗಿ ನಮ್ಮ ಸರ್ಕಾರವು ಉಚಿತವಾಗಿ ಅಕ್ಕಿಯನ್ನು ಕೊಡುತ್ತಿದ್ದರೆ ಆ ಅಕ್ಕಿಯು ಇಂದು ಎತ್ತ ಕಡೆ ಸಾಕುತ್ತಿದೆ. ಅದಕ್ಕಾಗಿ ಕಡಿವಾಣ ಹಾಕಲು ಆಹಾರ ನಿರೀಕ್ಷಕರಾದ ಪರಮಾನಂದ ಹೂಗಾರಿಯವರು ಕಂಕಣಬದ್ಧರಾಗಿ ನಿಂತಿದ್ದಾರೆ. ಅದು ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವುದೇ ಸಂದರ್ಭದಲ್ಲಿ ಇರಲಿ, ಅದನ್ನು ವಶಪಡಿಸಿಕೊಂಡು ಅದನ್ನು ಪುನಃ ಯಾವ ಸ್ಥಳಕ್ಕೆ ಸೇರಬೇಕೋ ಅಲ್ಲಿಗೆ ಸೇರಿಸಿಯೇ ಬಿಡುತ್ತಾರೆ. ಅದರಂತೆ ಅವರು ಆ ಎಲ್ಲ ಅಕ್ಕಿಯನ್ನು ವಶಪಡಿಸಿಕೊಂಡು ಕಲಂ 3 ಮತ್ತು 7 ಅವಶ್ಯಕ ವಸ್ತುಗಳ ಅಧಿನಿಯಮ 1955ರ ಪ್ರಕಾರ ಇದು ಅಪರಾಧ. ಆದ್ದರಿಂದ ಈ ಪ್ರಕರಣವು ಇಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ನಂಬರ್ 73/2025 ಕಲಂ 3 ಮತ್ತು 7 EC Act ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸ್ ಇನ್ಸ್ಪೆಕ್ಟರ್ ಆದ ಪ್ರದೀಪ್ ಬಿಸಿಯವರು ಹೆಚ್ಚಿನ ತನಿಖೆಯನ್ನು ಕೈಗೊಂಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಇಂದು ಆ ಸರ್ಕಾರವು ಕೊಡುತ್ತಿರುವ ಅಕ್ಕಿಯು ಕಾಳ ಸಂತೆಯಲ್ಲಿ ಯಾವುದೇ ಒಂದು ಸರ್ಕಾರದಿಂದ ಮಾನ್ಯತೆ ಪಡೆಯದೆ, ಅದಕ್ಕೆ ಲೈಸೆನ್ಸನ್ನು ಪಡೆಯದೆ, ಅನುಮತಿಯನ್ನು ಪಡೆಯದೆ ತಮ್ಮ ಒಂದು ಕದ್ದುಕೊಂಡು ಅದನ್ನು ಹೆಚ್ಚಿನ ಬೆಲೆಗೆ ಮತ್ತೊಂದೆಡೆಗೆ ಮಾರಾಟ ಮಾಡಿ ಲಾಭವನ್ನು ಸಂಪಾದನೆ ಮಾಡುತ್ತಿರುವ ಕಳ್ಳ ಕದೀಮರ ವಿರುದ್ಧವಾಗಿ ಆಹಾರ ನಿರೀಕ್ಷಕರಾದ ಪರಮಾನಂದ ಹೂಗಾರವರು, ಅದೇ ರೀತಿಯಾಗಿ ಪೊಲೀಸ್ ಇನ್ಸ್ಪೆಕ್ಟರಾದ ಪ್ರದೀಪ್ ಬಿಸಿಯವರು ಕಂಕಣಬದ್ಧರಾಗಿ ನಿಂತುಕೊಂಡು ಆ ವಾಹನವನ್ನು ತೆಗೆದುಕೊಂಡು ಬಂದಿದ್ದಾರೆ. ವಾಹನದ ಮಾಲೀಕರು ಯಾರು, ಅವರು ಎತ್ತ ಕಡೆ ಸಾಗಿದರು, ಯಾವ ಸುಳಿವೇ ಇಲ್ಲ. ಆದರೆ ವಾಹನದಲ್ಲಿ ಅದರ ಚಾವಿಯನ್ನು ಅಲ್ಲೇ ಬಿಟ್ಟು ಅವರು ಪರಾರಿಯಾಗಿದ್ದಾರೆ. ಇನ್ನು ಹೆಚ್ಚಿನ ತನಿಖೆಯ ನಂತರ ಈ ವಾಹನದ ಮಾಲೀಕರು ಯಾರು, ಇದರಲ್ಲಿ ಅಕ್ಕಿಯನ್ನು ತುಂಬಿಟ್ಟವರು ಯಾರು ಎಂಬುವ ಸಂಪೂರ್ಣವಾದ ಮಾಹಿತಿಯನ್ನು ಪೊಲೀಸ್ ಇನ್ಸ್ಪೆಕ್ಟರಾದ ಪ್ರದೀಪ್ ಬಿಶಿಯವರು ಹೆಚ್ಚಿನ ತನಿಖೆಯಲ್ಲಿ ಅದರ ವಿಷಯವನ್ನು ತಿಳಿದುಕೊಳ್ಳಲಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಘಟನೆಯು ಇನ್ನು ಎಲ್ಲಿಯವರೆಗೂ ಮುಂದುವರಿಯುತ್ತದೆ ಮತ್ತು ಇದರ ಮಾಲೀಕರ್ಯಾರು, ಅಕ್ಕಿಯನ್ನು ತುಂಬಿಟ್ಟವರು ಯಾರು ಅನ್ನುವಂಥದ್ದು ನಂತರ ನಾವು ನೀವು ಕೂಡಿ ಆ ಒಂದು ವಿಷಯವನ್ನು ಅರಿತುಕೊಳ್ಳೋಣ. ಬನ್ನಿ ವೀಕ್ಷಕರೇ, ಹಾಗಾದರೆ ಅಧಿಕಾರಿಗಳು ಇಂದು ಆ ತಿಮಿಂಗಲವನ್ನು ಯಾವ ರೀತಿಯಾಗಿ ತಮ್ಮ ಬಲೆಯನ್ನು ಬೀಸಿ ಅದನ್ನು ಸೆರೆ ಹಿಡಿದಿದ್ದಾರೆ, ಅಧಿಕಾರಿಗಳು ಯಾವ ರೀತಿಯಾಗಿ ಅದನ್ನು ವೀಕ್ಷಿಸುತ್ತಿದ್ದಾರೆ, ನಾವು ನೀವು ಕೂಡಿ ನೋಡೋಣ ಬನ್ನಿ.
ಇದೆ ಗಾಡಿ.
ಏನು ಉಪಯೋಗ?
ಅಕ್ಕಿ.
ಕೆಳಗೆ ಕೆಳಗೆ ಮಾಡಿ, ಕೆಳಗೆ. ಸಾಕು ಸಾಕು ಸಾಕು.
ಸಾವಕಾಶ ಸಾವಕಾಶ.
ಅಕ್ಕಿನೇ ಅವಸರ. ಬಾತ್ಮೀದಾರ ಹೇಳ್ಬೇಕಾದ್ರೆ ಕರೆಕ್ಟ್ ಅದು.
ಕರೆಕ್ಟ್ ಇದೆಯಾ? ಸರ್ಕಾರದ ಅಕ್ಕಿನ?
ಸರ್ಕಾರ ಅಕ್ಕಿ. ಯಾವುದೇ ಥರ ಲೇಬಲ್ ಇಲ್ಲ.
ಯಾವುದೇ ಥರ ಲೇಬಲ್ ಇಲ್ಲ.
ಚೀಲಗಳ ಮೇಲೆ ಯಾವುದೇ ಥರ ಲೇಬಲ್ ಇಲ್ಲ. ಇದು ಪಂಚರ್ ಎಲ್ಲ ಈಗ ಮುಂದೆ ಬರ್ರಿ.
ಹಾಂ, ಹಾಕಿ. ಕಟ್ ಕಟ್ ಕಟ್.
ಚೀಲ ತಗೋರಿ.
ಹಾಕಿ ನೋಡಿ.
ಸಾಹೇಬ್ರ, ನಾವು ಅಲ್ಲಿ ಬರೋದು ನೋಡಿ, ಗಾಡಿ ಬಿಟ್ಟು ಚಾವಿ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಯಾನ ನೋಡಿ.
ಇಲ್ಲೇ ಬಿಟ್ಟು ಹೋಗಿದಾರಾ?
ಹಾಂ.
ಚಾವಿ ನೋಡಿ.
ಇದು ತಗೋರಿ ಕಡೆ, ಇಲ್ಲಿ ಬರ್ರಿ. ಗಾಡಿ ಚಾವಿ ಬಿಟ್ಟು ಹಂಗೆ ಓಡಿ ಹೋದ.
ಮಸ್ತ್.
ಗಾಡಿ ನಂಬರ್ ಸಾಹೇಬ್ರ?
ಹಾಂ, ಹೇಳಿ ಗಾಡಿ ನಂಬರ್.
K 28 AA
6524.
Jodha.
ಇವು ಸ್ಯಾಂಪಲ್ ತೆಗೇನ್ರಿ.
ತೆಗಿ ತೆಗಿ, ಶಾಂಪಲ್ ತೆಗಿ.
ಮತ್ತೆ ಮಳೆ ಬರಂಗ್ ಕಾಣ್ತದ, ಪಟ ಪಟ ಹಾಕ್ರಿ.
+918310346 3.
ಹೊಸ ಮೊಬೈಲ್ ಅಂದ್ರೆ ಹಿಂಗೆ ನಿಂದು? ಚಲೋ.
ಇಲ್ಲಿ ನೋಡ್ರಿ.
ಅಲ್ಲ, ಅಕ್ಕಿ ತೋರಿಸ್ರಿ ಮೊದಲು.
ಈ ಚೀಲದನು ರೇಷನ್ ಐತೆ.
ಈ ಚೀಲದಲ್ಲಿ ಕೂಡ ರೇಷನ್ ಅಕ್ಕಿನ?
ಹಾಂ ಸರ್.
ಸರ್ಕಾರಿ?
ಹಾಂ ಸರ್.
ಓಕೆ, ಆಯ್ತು ಬಿಡಿ.
10346.
ಇದು ಸರ, ತೂಕ ಮಾಡಿ ಭಾಳ ಎಷ್ಟು ಆಗ್ತದ? ಇಬ್ಬರು ಪಂಚ ರೆಡಿ.
ಮುಲ್ಲ ರೀ.